ಹಲೋ, ಎಲ್ರಿಗೂ ನಮಸ್ಕಾರ. ನಾನು ಮೊನ್ನೆ ನೆನ್ನೆ ಒಂದು ಡ್ರೆಸ್, ಸಾರಿ, ಒಂದು ಬ್ಲೌಸ್ ಡಿಸೈನ್ ಮಾಡಿದೆ. ನಾನು ಏನು ಇಲ್ಲಿ ಸ್ಟಿಚ್, ನಾರ್ಮಲ್ ಸ್ಟಿಚ್ ಹಾಕಿದ್ದೆ. ಅದನ್ನು ಹಾಕಿದ್ಮೇಲೆ ನನಗೆ ಯಾಕೋ ಅನ್ನಿಸ್ತಿತ್ತು ಒಂದು ಸ್ವಲ್ಪ ಅದು ಕರೆಕ್ಟಾಗಿಲ್ಲ ಅಂತ, ಒಂಥರ ಪರ್ಫೆಕ್ಟಾಗಿಲ್ಲ, ಏನೋ ಬೋಡೋ ಬೋಡೋ ಅನಿಸ್ತೈತೆ, ಪ್ಲೈನ್ ಅನಿಸ್ತೈತೆ ಅಂತ ಅಂದ್ಕೊಂಡಾಗ ನನಗೆ ಈಗ ಇದು ಬಂದು ಸ್ಯಾರಿ ಕಲರು. ಅವಾಗೇನು ಮಾಡಿದೆ, ಆಂಕರ್ ಥ್ರೆಡ್ಡಲ್ಲಿ ನೋಡಿ, ಇಲ್ಲಿ ಆಂಕರ್ ಥ್ರೆಡ್ಡಲ್ಲಿ ಒಂದು ಇದನ್ನು ಮಾಡಿದೆ, ಸ್ಟಿಚ್ ಹಾಕಿದೆ. ತುಂಬಾ ಚೆನ್ನಾಗಿ ಬಂತು. ನೀವು ಕೂಡ ಹಂಗೆ ಹಾಕೋದ್ರಿಂದ ಈ ಒಂದು ಸ್ವಲ್ಪ ಪ್ಲೈನ್ ಅನ್ಸೋದನ್ನು ನಾವೇನು ಮಾಡ್ಬೋದು, ಡಿಸೈನ್ ಥರ ಮಾಡ್ಕೊಬೋದು. ಇಲ್ಲಿ ಒಂದು ಲೈನ್, ಒಂದೇ ಲೈನು, ತುಂಬ ಜಾಸ್ತಿ ಹಾಕಿದ್ರು ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅಂದ್ಕೊಂಡಿದ್ದೀನಿ. ಬೇರೆ ಏನು ಬೇಕಾದ್ರೂ ಡಿಸೈನ್ ಮಾಡ್ಬೋದು, ಆದರೆ ಈ ಥರ ಮಾಡಿದ್ಕೆ ನನಗೆ ತುಂಬಾ ಇಷ್ಟ ಆಯಿತು ಫ್ರೆಂಡ್ಸ್. ಇದು ಬ್ಲೌಸು, ಇದನ್ನು ಐರನ್ ಮಾಡಬೇಕು, ಮಾಡಿಲ್ಲ. ಇದು ಹೊಸ್ದಾಗಿ ಸ್ಟಿಚ್ ಮಾಡಿದೆ ಅದಕ್ಕೆ ಅಂತ ನಾನು ನೋಡಿ ಇದರೊಳಗೆ ಸ್ವಲ್ಪನೇ ಥ್ರೆಡ್, ಸೇಮ್ ಕಲರ್ದು ಈ ಥ್ರೆಡ್ಡನ್ನೇ ನಾನು ಹಾಕಿದ್ದು. ಇದು ಈ ಥರ ತಂದು ಇಟ್ಕೊಂಡಿದ್ದೆ ನಾನು, ಯೂಸೇ ಮಾಡಿರಲಿಲ್ಲ ಹೇಳ್ಬೇಕು ಅಂದರೆ. ನೋಡಿ, ಆಂಕರ್ ಥ್ರೆಡ್ಡು, ನಾನು ಇದನ್ನು 5 ರೂಪಾಯಿ 10 ರೂಪಾಯಿ ಅನಿಸುತ್ತೆ ಒಂದೊಂದು, ತಂದಿಟ್ಕೊಂಡಿದ್ದೀನಿ. ತುಂಬಾ ಒಂದು ಸೀರೆಗೆ ನೀವು ಈ ಥರ ಒಂದು ಸಿಂಪಲ್ಲಾಗಿ ಏನಾದರೂ ಮಾಡ್ತೀನಿ, ಒಂದು ಐದಾರು ಸೀರೆಗೆ ಒಂದಕ್ಕೆ ಮಾಡ್ಕೊಬೋದು. ತುಂಬಾ ಒಳ್ಳೆ ಇದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಿಮ್ಗೆ ಅಕಸ್ಮಾತ್ ಏನಾದರೂ ಡಿಸೈನ್ ಮಾಡೋಕ್ಕಾಗಲಿಲ್ಲ ಅಂದರೆ ಈ ರೀತಿ ಮಾಡ್ಕೊಳ್ಳಿ. ಆವಾಗ ನಮಗೆ ತುಂಬ ಚೆನ್ನಾಗಿ ಡಿಸೈನ್ ಅನ್ನೋದು ಕಾಣಿಸುತ್ತೆ, ತುಂಬ ಹೈಲೈಟ್ ಆಗುತ್ತೆ. ನಾನು ಇಲ್ಲಿ ಎಲ್ಲ ಕಡೆನೂ ಕೂಡ ಇಲ್ಲಿ ನಾರ್ಮಲ್ ಪೈಪಿಂಗ್ ಮಾಡಿದ್ದೀನಿ, ಇಲ್ಲೂ ಕೂಡ ನಾರ್ಮಲ್ ಪೈಪಿಂಗ್ ಮಾಡಿದ್ದೀನಿ, ಇಲ್ಲಿ ಮಾತ್ರ ಥ್ರೆಡ್ ಪೈಪಿಂಗನ್ನು ಕೊಟ್ಟಿದ್ದೀನಿ. ನೋಡಿ, ಇಲ್ಲಿ ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೀನಿ. ಆದಷ್ಟು ಥ್ರೆಡ್ ಪೈಪಿಂಗ್ ಕೊಡೋಕ್ಕೆ ಪ್ರಯತ್ನ ಅಂತೂ ಮಾಡಿ. ನೋಡಿದ್ರಲ್ವಾ ಫ್ರೆಂಡ್ಸ್ ಯಾವ ರೀತಿ ಇಲ್ಲಿ ಮತ್ತೆ ಒಂದು ಚಿಕ್ಕದಾಗಿ ಬಟನ್ ಕೂಡ ಇಟ್ಟಿದ್ದೀನಿ. ಸಿಂಪಲ್ ಡಿಸೈನ್. ಇವ್ರಿಗೆ ಫಸ್ಟ್ ಟೈಮು ನಾನು ಯಾವುದೇ ಡಿಸೈನ್ ಬ್ಲೌಸನ್ನು ನಾನು ಹೊಲ್ಕೊಟ್ಟಿರಲಿಲ್ಲ. ಹಂಗಾಗಿ ನೀವು ಯಾವ್ದು ಬೇಕಾದ್ರೂ ಡಿಸೈನನ್ನು ಸ್ಟಿಚ್ ಮಾಡಿ ಅಂದಾಗ ನನಗೂ ಇದನ್ನೇ ಸ್ಟಿಚ್ ಮಾಡೋಣ ಅಂತ ಮಾಡಿದೆ ಅಷ್ಟೇನೆ. ಇದು ಬಂದು ಸ್ಯಾರಿ ಕಲರ್, ಇದು ಬಂದು ಬ್ಲೌಸ್. ಬ್ಲೌಸ್ ಬಂದು ಇಲ್ಲಿ ತುಂಬ ಉದ್ದ ತೋಳಾಗಿದ್ರಿಂದ ಉದ್ದ ಬ್ಲೌಸು ಮತ್ತು ತುಂಬ ಥಿಕ್ನೆಸ್ ಇದೆ, ದಪ್ಪ ಬಟ್ಟೆ. ಇದನ್ನ ಐರನ್ ಮಾಡಿಲ್ಲ, ಐರನ್ ಮಾಡಿಬಿಟ್ಟು ಕೊಡ್ತೀನಿ ನಾನು. ನೋಡಿ, ಈ ರೀತಿ ಬಂದಿದೆ ಇದು. ಉದ್ದ ತೋಳಿಟ್ಟಿದ್ದೀನಿ ಸಿಂಪಲ್ಲಾಗಿ. ಇದನ್ನು ಹೇಳ್ಬೇಕಿತ್ತು ಆಂಕರ್ ಥ್ರೆಡ್ ಬಗ್ಗೆ, ಅದಕ್ಕೆ ಹೇಳಿದೆ ಅಷ್ಟೇ. Thank you friends.